ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮೊದಲು ನೋಡಲು ಒತ್ತಿ.
ಇಂಥ ಟಿ ವಿ ಮೊಬೈಲ್ ದಿನಮಾನದೊಳಗ ಇಷ್ಟೊಂದು ಜನ ಆಧ್ಯಾತ್ಮ ಕಡೆ ಒಲವನ್ನ ಹರಿಸಿದ್ದು ನೋಡಿ ನನಗೊಂದು ಮಾತು ನೆನಪಿಗೆ ಬರ್ತದೆ. ಗಣೇಶ ಉತ್ಸವವನ್ನ ನೋಡ್ಬೇಕಾಗಿದ್ರೆ ಪುನಾಕ್ಕೆ ಹೋಗಬೇಕು. ಯಾಕ್ರಿ ಗುರುಗಳ, ನಮ್ಮೂರಾಗು ಗಣಪತಿ ಕುಂದ್ರಸ್ತೀವಿ, ಬಹಳ ಅದ್ದೂರಿ ಮೆರವಣಿಗೆ ಮಾಡ್ತೀವಿ, ಮದ್ದು ಹೊಡಿತೀವಿ, ಬಣ್ಣ ಹಾಕೋತೀವಿ. ಪುನಾಕ್ಕೆ ಯಾಕೆ ಹೋಗಬೇಕಂದ್ರೆ ಪುನಾದಾಗ ಭಾಳ ವಿಶೇಷ ಇರ್ತದ ಗಣಪತಿ ಉತ್ಸವ, ಅಲ್ಲಿಗೆ ಹೋಗಬೇಕು. ಮದ್ದು ಸುಡುದ್ ನೋಡ್ಲಾಕ್ ಹೋಗಬೇಕಾದ್ರೆ ಬಿಜಾಪುರಕ್ಕೆ ಹೋಗಬೇಕು ಸಂಕ್ರಮಣ ಟೈಮ್ನ್ಯಾಗ. ಗುರುಗಳ ನಮ್ಮೂರಾಗು ಮದ್ದು ಸುಡ್ತೀವಿ, ಲಕ್ಷಾನ್ಗಟ್ಲೆ ಖರ್ಚು ಮಾಡ್ತೀವಿ, ಅಲ್ಲಿಗೆ ಯಾಕೆ ಹೋಗ್ಬೇಕಂದ್ರೆ ವಿಶೇಷ ಇರ್ತದ. ಗಣೇಶ ಉತ್ಸವ ನೋಡ್ಲಾಕ್ ಹೋಗಬೇಕಾದ್ರೆ ಪುನಾಕ್ ಹೋಗಬೇಕು. ಮದ್ದು ಸುಡುದ್ ನೋಡ್ಲಾಕ್ ಹೋಗಬೇಕಾದ್ರೆ ಸಂಕ್ರಮಣ ಟೈಮ್ನ್ಯಾಗ ಬಿಜಾಪುರಕ್ಕೆ ಹೋಗಬೇಕು. ಶ್ರದ್ಧಾ ಭಕ್ತಿರೋ ಭಕ್ತರು ನೋಡ್ಬೇಕಾಗಿದ್ರೆ ಚಿಕ್ಕಸಿಂದಗಿ ಗ್ರಾಮಕ್ಕೆ ಬರಬೇಕು ಅಂತಂದ್ರ ಅದು ತಪ್ಪಾಗ್ಲಿಕ್ಕಲ್ಲ ಅಂತ ನನ್ನ ಭಾವನೆ. ದೊಡ್ಡ ದೊಡ್ಡ ಪಟ್ಟಣದವ, ದೊಡ್ಡ ಸಿಂದಗಿ ಅದ, ಆದ್ರೆ ನಿಮ್ಮದು ಚಿಕ್ಕ ಸಿಂದಗಿ ಅಲ್ಲ, ಆಧ್ಯಾತ್ಮದೊಳಗ ಭಕ್ತಿ ಒಳಗಿದು ದೊಡ್ಡ ಸಿಂದಗಿ ಅಂತ ಹೇಳಿದ ಅದಕ್ಕೆ ತಪ್ಪಾಗಲ್ಲ ಅಂತ ನನ್ನ ಭಾವನೆ ಅನಿಸ್ತದೆ. ಯಾಕಂತಂದ್ರ ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳದಾವ ಈ ಭೂಮಿ ಮ್ಯಾಲ. ಪೂಜ್ಯ ಅಪ್ಪಗಳು ದಿನಾಲು ತಮಗ ಹೇಳ್ಕೊತ ಬಂದಾರ, ಮನವರಿಕೆ ಮಾಡ್ಕೋಂತ ಬಂದಾರ. ಲಕ್ಷ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳದಾವ, ಅದರೊಳಗೆ ಎಂಬತ್ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಜೀವಿಗಳು ಕೇವಲ ಭೋಗಕ್ಕ ಪ್ರಪಂಚಕ್ಕಾಗಿ ಸೀಮಿತ ಅದಾವ. ಆದ್ರೆ ಈ ಮನುಷ್ಯ ಒಬ್ಬನಿಗೆ ಮಾತ್ರ ಭಕ್ತಿಯನ್ನು ಮಾಡಬೇಕು ಬರ್ತದ. ಭಕ್ತಿಯನ್ನು ಯಾಕೆ ಮಾಡಬೇಕಂದ್ರ ನೀ ಬಂದಂತ ಉದ್ದೇಶ ಏನದಂದ್ರ ಮುಕ್ತಿಯನ್ನ ಕಾಣಬೇಕಾಗಿದ್ರೆ ನೀನು ಭಕ್ತನಾಗು, ಭಕ್ತನಾಗು. ಅಂಥ ಭಕ್ತಿ ಎಲ್ಲಿ ನಡೆದದ ಅಂದ್ರ ಚಿಕ್ಕ ಸಿಂದಗಿ ಗ್ರಾಮದಾಗ ನಡೆದದಂದ್ರ ಅದು ಬಹಳ ಸಂತೋಷದ ವಿಚಾರ. ಸ್ವಾಮಿ ವಿವೇಕಾನಂದರು ಹೇಳ್ತಾರ, ಬಹುಶಃ ನಿಮ್ಮಂತ ಭಕ್ತರು ನೋಡೇ ಹೇಳಿರಬಹುದು, ಯಾವಾಗ ಯಾವಾಗ ಭಕ್ತಿಯನ್ನ ಮಾಡಬೇಕಂದ್ರ beginning and continuing and ending in the love. ಹುಟ್ಟಿನಿಂದ ಸಾಯುವವರೆಗೆ ಭಕ್ತಿಯನ್ನ ಮಾಡು. ಯಾಕಂತಂದ್ರ ನೀನು ಬಂದಂತ ಉದ್ದೇಶ ಏನಂದ್ರ ಮುಕ್ತಿಯ ಪದವಿಯನ್ನ ಪಡಿಲಕ್ಕ ಬಂದಿ ಹೊರತಾಗಿ ಹೆಂಡತಿ ಮಾಡಿಕೊಂಡು ಮಕ್ಕಳು ಹಿಡಿದು ಹೊಲ ಮನೆ ಹಿಡಿದು ನೀನು ಏನಾದ್ರೂ ಭೋಗವನ್ನ ಮಾಡ್ಲಿಕ್ಕೆ ಜಗತ್ತಿಗೆ ಬಂದಿಲ್ಲಪ್ಪ. ಆ ಭಗವಂತನ ನೆಲೆಯನ್ನ ಕಾಣ್ಲಿಕ್ಕೆ ನೀ ಬಂದಿ ಎಂದ ಮ್ಯಾಲ ಒಂದಿಷ್ಟು ಭಕ್ತಿಯನ್ನ ಮಾಡು. ನಿಮ್ಮೂರಾಗ ಒಂದು ಹೊಳಿ ಹರಿಸಿರಿ ಗುರುಗಳ, ಎಲ್ಲವ್ರಿ ಹೊಳಿ ಅಂದ್ರೆ ನೀರ್ ಇರ್ತಾವ, ನಮ್ಮ ಊರಾಗ ಎಲ್ಲಿ ನೀರೇ ಕಾಣಲ್ಲ, ಇದೇನು ಹೊಸದ್ ಹೇಳಕತ್ತೀರಿ ಯಾಳವಾರ ಸ್ವಾಮಿಗಳು. ಒಂದು ಹೊಳಿ ಹರಿಸಿರಿ, ಹತ್ತು ದಿನ ಆಯ್ತು ಹೊಳಿ ಹರಿಯಾಕತ್ತದ.
ಹದಿನೈದು ದಿನದ ಹೊಳಿ ಇದು. ಈ ಹೊಳೆಯಾಗ ಜಳಕ ಮಾಡಿದ್ರಿ ಅಂದ್ರೆ ನೀವು ಭಕ್ತರಾಗ್ತೀರಿ, ಮುಕ್ತಿ ಆಗ್ಲಿಕ್ಕೆ ಬರ್ತದ. ಕೆ ಸಿ ಶಿವಪ್ಪನವ್ರಂತಾರ, ಶಾಸ್ತ್ರ Purana ಪ್ರವಚನ ಎಂಬುದು ಹೊಳಿ, ಶಾಸ್ತ್ರ Purana ಪ್ರವಚನ ಎಂಬುದು ಹೊಳಿ, ಅದರಾಗ ಬಂದು ನೀ ಇಳಿ, ಮನಸ್ಸಿನ ಮೈಲಿಗೆ ತೊಳಿ, ನೀ ಯಾರೆಂಬುದು ತಿಳಿ ಅನ್ನುವಂಥ ಮೂರು ಮಾತನ್ನು ಬರೀತಾರ. ಮತ್ತೇನು ಇಲ್ಲ. ನಾವು ಗಂಗಾ ನದಿ, ತುಂಗಾ ನದಿ, ಕಾವೇರಿ ಹಲವಾರು ನದಿಗಳದಾವ ಭಾರತ ದೇಶದಲ್ಲಿ. ಆ ನದಿಗಳಿಗೆ ಹೋಗಿ ಜಳಕ ಮಾಡಿ ಪುಣ್ಯ ಸ್ನಾನ ಮಾಡಿ ಬಂದೇವಂದ್ರ ಕೇವಲ ಈ ಮೈ ಮ್ಯಾಲಿನ ಈ ಚರ್ಮದ ಮ್ಯಾಲಿನ ಹೊಲಸು ಹೋಗುತ್ತದ ಹೊರತಾಗಿ ಆ ಮೈಲಿಗೆ ಒಳಗಿರುವಂಥ ಮೈಲಿಗೆ ಅನ್ನುವಂಥದ್ದು ಹೋಗೋದಿಲ್ಲ. ಒಳಗ ಮೈಲಿಗೆ ಆಗ್ಯದ ಹ್ಯಾಂಗ್ರಿ ಗುರುಗಳ, ಅದಕ್ಕೆ ಯಾ ನೀರ್ಲೆ ತೊಳಿಬೇಕಂದ್ರ ಈಗೇನು ಹಚ್ಚಿರಲ್ಲ ಶಾಸ್ತ್ರ Purana ಪ್ರವಚನ ಅನ್ನುವಂಥ ನೀರಿನಿಂದ ನೀವು ಅದನ್ನು ತೊಳೆದ್ರಿ ಅಂದ್ರೆ ಮನಸ್ಸಿನ ಮೈಲಿಗೆ ಹಸನಾಗ್ತದ. ನೀ ಎದಕ್ಕೆ ಬಂದಿ ಅನ್ನುವಂಥ ಅರಿವು ನನಗಾದಾಗ ನೀನು ಭಕ್ತನಾಗ್ತಿ, ಆಮೇಲೆ ನೀನು ಮುಕ್ತಿಯ ಮಾರ್ಗವನ್ನು ಹಿಡಿದು ಹೋಗ್ಲಿಕ್ಕೆ ಸಾಧ್ಯ ಆಗ್ತದಂತೇಳಿ ಕೆ ಸಿ ಶಿವಪ್ಪನವರು ನಮ್ಮನ್ನು ಕುರಿತು ಬರ್ಕೊಂಡು ಬರ್ತಾರ. ಮುಕ್ತನಾಗಬೇಕು ಮನುಷ್ಯ. ಅಪ್ಪಗಳು ಬಹಳ ಸುಂದರವಾಗಿ ವೀರೇಶ್ವರರ ಜೀವನ ದರ್ಶನವನ್ನ ಮಾಡ್ಸಾಕತ್ತಾರ ನಿಮಗ. ಅವರು ಕೂಡ ಮನುಷ್ಯರೇ, ನಿಮ್ಮ ಗ್ರಾಮದಲ್ಲಿ ಇದ್ದುಕೊಂಡು ಆಗಿ ಹೋಗಿ ಅವರು ದೇವರಾಗ್ಯಾರ. ನಾವು ಹಿಂಗೆ ಕೂತೀವಿ. ಕಾರಣ ಏನಂದ್ರ ಆ ದಾರಿ ನಾವು ಹಿಡದಿಲ್ಲ, ಆ ಮಾರ್ಗವನ್ನು ನಾವು ಹಿಡದಿಲ್ಲ. ನಮ್ಮ ಮಾರ್ಗ ಬೇರೆ ಅದ. ಏನು ಅಂತಂದ್ರ ಮನುಷ್ಯನ ಅಪೇಕ್ಷೆ ಏನದ, ನಮ್ಮ ನಿಮ್ಮೆಲ್ಲರ ಅಪೇಕ್ಷೆ ಏನದಂದ್ರ ಸುಖ ಬೇಕು, ಸುಖ ಬೇಕು ಅನ್ನೋದು ಒಂದೇ ಅಪೇಕ್ಷೆ ಅದ. ಆದ್ರೆ ಸುಖ ಸಿಕ್ಕಿಲ್ಲ, ದುಃಖ ನಮ್ಮ ಬೆನ್ನು ಬಿಟ್ಟಿಲ್ಲ. ಸುಖ ಸಿಕ್ಕಿಲ್ಲ, ದುಃಖ ನಮ್ಮ ಬೆನ್ನು ಯಾಕೆ ಬಿಟ್ಟಿಲ್ಲ ಅಂದ್ರೆ ಸುಖದ ದಾರಿ ನಾವು ಹಿಡ್ದಿಲ್ಲ. ಸುಖದ ದಾರಿ ಯಾವುದು? ಬರ್ರಿ ಇಲ್ಲಿ ಕೂತ್ಕೊಳ್ರಿ, ಹದಿನೈದು ದಿನ ಅಪಗಳ ಬಾಯಿಂದ ವಾಣಿಯನ್ನ ಕೇಳ್ರಿ. ನಿಮ್ಮ ಸಂಸಾರದಾಗ ದುಃಖ ದುಮ್ಮಾನ, ಗಂಡ ಹೆಂಡತಿ ಜಗಳ, ಮಕ್ಕಳ ಮಾತಿಗೆ ಏನು ದುಃಖ, ಹೊಲ ಮನೆ ಕೇಸ್ ಏನಾದರೂ ಬಂದರೂ ಕೂಡ ಅಪಗಳ ವಾಣಿಯಿಂದ ನಿಮ್ಮ ದುಃಖವೆಲ್ಲ ದೂರಾಗಿ ನಿಮ್ಮನ್ನ ತನ್ನಂಗ ಮಾಡಿಕೊಂಡು ದೂರ ಮಾಡ್ತಾನ, ಮುಕ್ತ ಮಾಡ್ತಾನ, ಮುಕ್ತ ಮಾಡ್ತಾನ. ಒಂದಿಷ್ಟು ಸಮಯವನ್ನ ವೀರೇಶ್ವರ ಅಪ್ಪಗಳಿಗೆ ಕೊಡ್ರಿ. ಬೇಕಾದಕ್ಕೆ ಹೋಗ್ರಿ, ನೀವು ಹೊಲಕ್ಕೆ ಹೋಗ್ರಿ, ಮನೆಗೆ ಹೋಗ್ರಿ, ನಿತ್ಯವೂ ಕೂಡ ಅವನ ನಾಮಸ್ಮರಣೆಯನ್ನ ಮಾಡ್ಬೇಕು. ಕಾರಣ ಏನಂದ್ರ ಈ ಮಂಗನ ಮನಸ್ಸನ್ನ ನಿಲ್ಲಿಸಬೇಕಾಗ್ಯ. ಭಗವಂತನ ಕಡೆ ನಮ್ಮ ಬರಬೇಕಾಗಿದ್ರ ಮನೆಯಿಂದ ನೀನು ವೀರೇಶ್ವರ Purana ಕೇಳಬೇಕು, ಗದ್ಗಿಗೆ ಹೋಗಿ ಹಣಿ ಹಚ್ಚಿ ನಮಸ್ಕಾರ ಮಾಡಬೇಕು ಅನ್ನುವಂಥ ಮನಸ್ಸಿನಿಂದ ಆಗಬೇಕಾಗಿದ್ರು ಅಂದ್ರೆ ನಮ್ಮಲ್ಲಿರುವಂಥ ಮಂಗನಂತ ಮನಸ್ಸದ. ಆ ಮನಸ್ಸಿಗೆ ಮಂಗ್ಯಾಗ ಹೋಲಿಸ್ಯಾರ ಶರಣರು. ಮನವೆಂಬ ಮರ್ಕಟವ ತಡೆಯಲಾರೆನೋ ದೇವ, ಏನಿದರ ಚಪಲ ಚೇಷ್ಟೆಗಳ ಅಂತ.
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅನ್ನುವಂಥ ಧೂಳು ಬಿದ್ದದ. ನೀನು ಭಕ್ತಿಯ ಮಾರ್ಗವನ್ನು ಹಿಡಿಬೇಕಾಗಿತ್ತಂದ್ರೆ ಆ ಧೂಳು ಸ್ವಚ್ಛ ಆಗಬೇಕು. ಧೂಳು ಸ್ವಚ್ಛ ಮಾಡೋರು ಯಾರು ಅಂದ್ರೆ ಒಬ್ಬ ಪರಮಾತ್ಮ, ಒಬ್ಬ ಸದ್ಗುರು ಅದಾನ ಬಿಟ್ರೆ ಯಾರೂ ನಿಮ್ಮ ಜಗತ್ತಿನಲ್ಲಿ ಇಲ್ಲ ಅಂತ ಹೇಳ್ತಾರ. ಮನವೆಂಬ ಕನ್ನಡಿಯ ಮೇಲೆ ಅಜ್ಞಾನ ಅಹಂಕಾರವೆಂಬ ಧೂಳು ಬಿದ್ದದ. ಮನಸ್ಸನ್ನುವಂಥ ಒಂದು ಕನ್ನಡಿ ಅದ, ಆ ಕನ್ನಡಿ ಮ್ಯಾಲ ಧೂಳು ಬಿದ್ದದ. ಯಾವ ಧೂಳು ಅಂತಂದ್ರ ಅಜ್ಞಾನ ಅಹಂಕಾರ ಅನ್ನುವಂಥ ಧೂಳ, ನಾನು ನನ್ನದು ಅನ್ನುವಂತಹ ಧೂಳು ಬಿದ್ದದ. ಆ ಧೂಳು ಒರೆಸೋರು ಸದ್ಗುರುಗಳದರ ಹೊರತಾಗಿ ಮತ್ ಯಾರಿಂದಲೂ ಸಾಧ್ಯವಿಲ್ಲ. ಒಬ್ಬ ಹುಡುಗಿದ್ದನ್ರಿ, ಭಾಳ ಶಾರುಖ್ ಖಾನ್ ಅಮಿತಾಬ್ ಬಚ್ಚನ್ ಇದ್ದಂಗಿದ್ದ. ಏನೋ ಹೋದ, ಹೋಗಿ ಒಂದು ಕನ್ನಡ್ಯಾನ ಮುಖ ನೋಡ್ಕೊಂಡ, ಒಂದು ತರ ಕಾಣ್ಸಾಕತ್ರಿ ಅವನ ಮುಖ. ಏ ಈಸ್ ದಿನ ಭಾರಿ ಚಲೋ ಇದ್ದೆ, ಈಗ ಯಾಕೆ ಹಿಂಗೆ ಕಾಣ್ಸಾಕತ್ತದ? ಗಾವ್ರಿಗೆ ಬಿದ್ದವ, ಭಾಳ ಚಲೋ ಇದ್ದೆ, ಭಾಳ ಸುಂದರ ಇದ್ದೆ, ಪೌಡರ್ ಹಚ್ಚೋದು ಬ್ಯಾಡ, ಸುನೋ ಹಚ್ಚೋದು ಬ್ಯಾಡ, ಭಾಳ ಚಂದ ಕಾಣ್ತಿದ್ದೆ, ಇವಾಗ ಹಿಂಗೆ ಯಾಕೆ ಕಾಣಕತ್ತಿದ್ದೆ? ಅಪ್ಪಗಳು ಬಂದಾರ Purana ಹೇಳಕ್ ನಮ್ಮ ಊರಿಗೆ, ಹೋಗಿ ಕೇಳ್ಕೊಂಬಂದ್ರಾಯ್ತಂತ ಅಪ್ಪಗಳ ಬಳಿ ಬಂದ. ಬಂದಾಗ ಅಪ್ಪಗಳ ದಿನಾನು ಭಾಳ ಚಂದ ಕಾಣಿಸ್ತೀನಿ, ಇಪ್ಪತ್ತು ವರ್ಷದ ಮಗ ಆದ್ರೆ ನನ್ನಂತ ಸುಂದರ ಯಾರೂ ಇಲ್ಲ, ದಿನಾಲು ನೋಡ್ತಿದ್ದೆ, ಇವತ್ತು ಭಾಳ ಯಾಕಡೆ ಕಾಣಕತ್ತೀನಿ ಅಪ್ಪಗಳು ಅಂದಾಗ, ಆಯ್ತಪ್ಪ ಎದರಾಗ ನೋಡಿ ನಿನ್ನ ಮುಖ ಗುರುಗಳಂದು. ಇಲ್ರಿಪ್ಪ ಕನ್ನಡ್ಯಾಗ ನೋಡಿನಿ, ಆ ಕನ್ನಡಿ ನೀ ದಿನ ನೋಡ್ಕೋತೇವೋ ಇವತ್ತೇ ಬಳಸಿ ಅಂದ್ರು. ಇಲ್ರಿಪ್ಪ ಅದನ್ನ ಸಂದಕದಾಗ ತೆಗೆದಿಟ್ಟಿದ್ಯಾ, ಅದಕ್ಕೆ ಇವತ್ತೇ ನೋಡ್ಕೊ ನೋಡಪ್ಪ, ಇವತ್ತು ಹೊರಗೆ ತೆಗೆದಿಯಲ್ಲ ಅದು ದಿನ ಬಳಕಿದ್ರ ಆ ಮಾತು ಬೇರೆ, ಇವತ್ತು ತೆಗೆದಿ ಚಲೋ ಸ್ವಚ್ಛನ ಬಟ್ಟಿ ತಗೊಂಡು ಕನ್ನಡಿ ಮ್ಯಾಲ ಧೂಳು ಬಿದ್ದದ ಒರಸು, ನೀ ಮಾತ್ರ ಭಾಳ ಸುಂದರದಿ ಅಂದ್ರಂತ ಗುರುಗಳು. ಮನೆಗೆ ಹೋಗಿ ಧೂಳು ಒರೆಸಿ ನೋಡಿದಂತ ಸುಂದರ ಕಂಡಂತ. ಹೇಳಿಕೆ ಕಾರಣ ಏನು ಅಂತ ಮನಸ್ಸನ್ನುವಂಥ ಕನ್ನಡಿ ಅದ, ಆ ಕನ್ನಿ ಕನ್ನಡಿ ಮ್ಯಾಲ ಧೂಳು ಬಿದ್ದದ, ನಾನು ನಂದು ಅನ್ನುವಂಥ ಅಹಂಕಾರ ಮಮಕಾರ ಅನ್ನುವಂಥ ಧೂಳು ಬಿದ್ದದ. ಆ ಧೂಳನ್ನು ಒರೆಸಬೇಕಾಗಿದ್ರ ಒಬ್ಬ ವೀರೇಶ್ವರ ಶರಣರಿಂದ ಸಾಧ್ಯ, ಒಬ್ಬ ಮಹಂತಲಿಂಗ ಅಪ್ಪಗಳಿಂದ ಸಾಧ್ಯ ಹೊರತಾಗಿ ಮತ್ತೆ ಮನೆಯಾಗಿ ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನ ಸಂಸಾರ ಸುಖದಿಂದ ನಡಿಬೇಕಾಗ್ಯದ. ಮನವೆಂಬ ಮರ್ಕಟವ ತಡೆಯಲಾರೇನೋ ದೇವ. ಎಲ್ಲಿ ಗಾಯ ಆಗ್ಯದ ಅಲ್ಲೇ ಔಷಧ ಹಚ್ಬೇಕ್ರಿ ಅವ. ಮನಸ್ಸಿಗೆ ಗಾಯ ಆಗ್ಯದ, ಔಷಧ ಯಾರು? ಡಾಕ್ಟರ್ ಯಾರು? ಪೂಜೆ ಅಪ್ಪಗಳೇ ಡಾಕ್ಟರ್ ನಿಮಗ. ನೀವು ವರ್ಷಾನುಗಟ್ಲೆ ಹದಿನೈದು ದಿನ ಕೇಳಿ ಬಿಡೋದಲ್ಲ, ನಿಮ್ಮ ಜೀವನದೊಳಗೆ ಅಳವಡಿಸಿಕೊಳ್ಳೋದಾಗ ಮಾತ್ರ ಈ ಜನ್ಮ ಸಾರ್ಥಕ ಆಗುತ್ತದ. ಎಲ್ಲಿ ಗಾಯ ಆಗ್ಯದ ಅಲ್ಲೇ ಔಷಧ ಹಚ್ಚಬೇಕು. ಸಮಯ ಹತ್ತು ನಿಮಿಷ ಆದ್ರೆ ಇನ್ನ ಪಟ್ಟಿ ಓದೋದಂತ ಪೂಜೆ ಅಪ್ಪಗಳು ಹೇಳ್ಯಾರ, ಹಂಗಾಗಿ ಬೇಗ ಮುಗಿಸ್ತೀನಿ. ಒಂದು ಮುದುಕಿತ್ರಿ, ದಿನಾಲು ಪುರಾಣಕ್ಕೆ ಬರ್ತಿತ್ತು. ಪುರಾಣಕ್ಕೆ ಹೇಳ್ದ ನನ್ನಂತವ ಚೇಳಿ ಕಡದ್ರ ಇಂಥ ಊರಾಗ ಸಿಂದಗಿ ಪಟ್ಟಣದಾಗ ಔಷಧ ಕೊಡುತ್ತಾರ, ಕಡದ ಜಾಗದಾಗ ಹಚ್ಚಿದ್ರ ಆರಾಮಾಕ್ಕದ ಅಂತ ಹೇಳ್ತಿದ್ದ. ಮುದುಕಿ ಕೇಳ್ಕೋತ ಕೂತಿತ್ರವ.
ಕೇಳ್ಕೊಂತ ಕೂತಿತ್ತು. ಹಿಂಗೆ ಜೀವನ ನಡೆದಿತ್ತು. ಒಂದು ತಿಂಗಳು ಒಪ್ಪತ್ತಾಗಿತ್ತು. ಬಡತನ ಪರಿಸ್ಥಿತಿ, ಚಪ್ಪರ ನೆರಕಿ ಮನಿ. ಸಾರಸ ಕತ್ತಿದ್ಲು, ಏನೋ ಅಮಾಶೆ ಹುಣ್ಣಿಮೆ ಬಂದಿತ್ತು, ಸಾರಸ ಕತ್ತಿದ್ಲು. ಒಂದು ಚೇಳು ಚಟ್ಟನೆ ಹೊಡಿತ್ರಿ ಅವು. ಚೇಳು ಚಟ್ಟನೆ ಕಡಿತು. ಕಡದ ಮೇಲೆ ಮೊನ್ನೆ ಪುರಾಣಕ್ಕೆ ಬಂದಿದ್ರು, ಅವ್ರು ಹೇಳಕತ್ತಿದ್ರು ಸಿಂದಿಗ್ಯಾಗ ಏನೋ ಔಷಧ ಕೊಡ್ತಾರತ್ತ, ತರ್ಬೇಕು, ತಂದು ಕಡದ ಜಾಗಕ್ಕೆ ಹಚ್ಬೇಕು, ಕಮ್ಮ ಆತ ಅಂತ ಹೇಳ್ಯಾರ ಅಂತೇಳಿ ಹೋಗಿ ಔಷಧ ತೊಗೊಂಬಂದಡ್ರಿ. ತೊಗೊಂಬಂದು ಹಚ್ಚೇ ಹಚ್ಚಿದ್ಲು, ಕಡಿಮೆ ಆಲಿಲ್ರಿ. ಕಡಿಮೆ ಆಲಿಲ್ಲ, ಗಾಬ್ರಿ ಅಲ್ಲೂ ಮನ್ಯಾಗ ಹೇಳಿದ್ಲು, ಓಣ್ಯಾಗ ಹೇಳಿದ್ಲು, ಅಕ್ಕ ಎಲ್ಲರಿಗೆ ಹೆಣ್ಮಕ್ಳಿಗೆ ಹೇಳಿದ್ಲು, ಓಣ್ಯಾನ ಊರು ಮಂದಿಗೆ, ಅಯ್ಯ ಭಾಳ ಫೇಮಸ್ ಔಷಧ ಕೊಡ್ತಾನ, ಕರ್ನಾಟಕ ಅಷ್ಟೇ ಅಲ್ಲ ಮಹಾರಾಷ್ಟ್ರದವ್ರು ಬಂದು ಔಷಧ ಒಯ್ತಾರ, ನಿನಗ್ಯಾಕೆ ಕಮ್ಮಾಗಿಲ್ಲ ಅಂದಗಳು. ಯಾಕನ ಕಮ್ಮಾಗಿಲ್ಲ ಅಂತಂದಾಗ ಅವನು ಫೋನ್ ನಂಬರ್ ತೊಗೊಂಡು ಫೋನ್ ಹಚ್ಚಿದ್ರಿ. ಬಂದವ ಕರ್ಸಿದ್ರು, ನೋಡ್ರಿ ನಿಮ್ಗೆ ಏನು ಚಾರ್ಜ್ ಅದ ಚಾರ್ಜ್ ಕೊಡ್ತೀವಿ, ಬಂದು ಹೋಗ್ರಿ, ನಮ್ಮ ಆಯಿಗೆ ಯಾಕ ಮುದುಕಿಗೆ ಕಡಿಮೆ ಆಗಿಲ್ಲ ಚೇಳು ಕಡ್ದಿದ್ದು ಅಂದಾಗ, ಅಲ್ಲ ಎಲ್ಲ ಕಡೆ ನನ್ನ ಔಷಧ ಒಯ್ತಾರ, ಯಾಕೆ ಕಡಿಮೆ ಆಗಿಲ್ಲ, ಬರ್ತೀನಿ ತಗೋರಿ ಅಂತೇಳಿ ಬಂದ. ಬಂದ ಮೇಲೆ ಮುದುಕಿ ಮನೆಗೆ ಹೋದ. ಹೋಗಿಂದ ಮುದುಕಿ ದಾ ಬಾಗಲ್ದಾಗ ಕೂತಿತ್ತು. ಯಾಕವ ಅಜ್ಜಿ ಔಷಧ ತಗೊಂಡಿದಿ, ಯಾಕೆ ಕಮ್ಮಾಗಿಲ್ಲ? ಎಲ್ಲರಿಗೂ ಇಡೀ ಊರು ಕೇಳು, ಎಲ್ಲರಿಗೂ ಕಮ್ಮಾಗಿದೆ, ನಿನಗೆ ಯಾಕೆ ಕಮ್ಮಾಗಿಲ್ಲ? ಅಯ್ಯ ಕಮ್ಮಿ ಆಗಿಲ್ರಿ, ಎಲ್ಲಿ ಕಡ್ದ ಚೇಳ ತೋರ್ಸಂದ. ಔಷಧ ಕೊಟ್ಟವ್ರಿ, ಎಲ್ಲಿ ಕಡ್ದ ಚೋಳ ತೋರ್ಸಂದಾಗ ಹಿಂಗ ತೋರ್ಸಿದ್ಲು. ಮತ್ತ ಚೋಳ ಕಡ್ದಿ ತೋರ್ಸಿದಿ, ನಾ ಹಚ್ಚಿದ ನಾ ಕೊಟ್ಟ ಔಷಧಿ ಎಲ್ಲಿ ಹಚ್ಚಿ ಅಂದ್ಲು. ಮುದುಕಂತೂ ಇಲ್ಯಾಕೆ ಹಚ್ಚನ್ಲಕ್ಕಿ, ಮತ್ತೆ ಎಲ್ಲಿ ಹಚ್ಚಿ? ಅವ ಪುರಾಣಿಕ ಹೇಳಿದ್ದ ಕಡ್ದ ಜಾಗದಾಗ ಹಚ್ಚ, ಚಪ್ರದಾಗ ಕಡ್ದ ಚಪ್ರಕ್ಕೆ ಔಷಧ ಹಚ್ಚಿನಲ್ಲ. ಎಲ್ಲಾಗ್ಯದ ಗಾಯ? ಮನಸ್ಸಿನ ಮ್ಯಾಲಾಗ್ಯದ ಗಾಯ. Purana ಪ್ರವಚನ ಅನ್ನುವಂಥ ಔಷಧ ಮನಸ್ಸಿಗೆ ಹಚ್ಚು. ಹೆಬ್ಬಟ್ಟು ಒಡ್ಕೊಂಡು ಮೊಳಕಾಲಿಗೆ ಮಲ ಹಚ್ಚದ ಕಮ್ಮ ಆತದ್ರೆ ಹೆಬ್ಬಟ್ಟಿಗೆ ಹಚ್ಚಬೇಕು. ಹಾಗ ಅದಕ್ಕೆ ಮಹಾ ಮಹಾನುಭಾವರಂತಾರ, ಮನವೆಂಬ ಮರ್ಕಟವ ತಡೆಯಲಾರೇನೋ ದೇವ, ಏನಿದರ ಚಪಲ ಚೇಷ್ಟೆಗಳ. ಮಂಗ್ಯಾನಂತ ಮನಸ್ಸ ಡಾಮ್ರಾಟ ಆಡ್ಸಾಕ ಬಂದಿರ್ತಾನ, ಕೊಳ್ಳಿಗೊಂದು ಹಗ್ಗ ಹಚ್ಚಿರ್ತಾನ, ಬಾಬುಬಾಯಿ ಬಡೆ ಸಾಬ್ ಅಂತ ಹೇಳಿ ಅದಕ್ಕೆ ಮಾತು ಹೇಳ್ತಿರ್ತಾನ, ಲಗಾಟಿ ಹೊಡಿತದ. ಅದು ಆಟ ಆಡ್ದಂಗ ಜನ ಎಲ್ಲ ಸೇರಿ ರೊಕ್ಕ ಹಾಕ್ತಾರ, ಅವನ ಉಪಜೀವನ ನಡೀತದ. ಯಾವಾಗ ಕೈಯನ್ನ ಹಗ್ಗ ಕಡೆಕ್ ಮಾಡ್ಕೋತಂದ್ರ ಮಂಗ್ಯ ಕುಂಬಿ ಮ್ಯಾಗ ಗಿಡದಾಗ ಹೋಗಿ ಕುಂದಿರ್ತದ, ಅವನ ಜೀವನ ಬಂದಾಗ್ತದ. ಹೇಳಿಕೆ ತಾತ್ಪರ್ಯ ಏನಂದ್ರ, ಮನವೆಂಬ ಮರ್ಕಟಕ್ಕ ಈ ಮಂಗ್ಯ ಅನ್ನುವಂಥ ಮನಸ್ಸಿಗೆ ಒಂದು ಹಗ್ಗ ಹಚ್ರಿ. ಗುರುಗಳ ಹಗ್ಗ ಹೆಂಗ್ ಹಚ್ಬೇಕ್ರಿ? ಕುತ್ತಿಗೆಗೆ ಹಚ್ಬೇಕು, ಕೈಗೆ ಹೆಂಗ್ ಹಚ್ಬೇಕು, ಮನಸ್ಸಿಗೆ ಹಗ್ಗ ಹಚ್ರಿ. ಹೆಂಗ? ಜಪ ಅನ್ನುವಂಥ ಹಗ್ಗ ಹಚ್ರಿ, ಪಂಚಾಕ್ಷರಿ ಮಂತ್ರ ಅನ್ನುವಂಥ ಹಗ್ಗ ಹಚ್ರಿ, ಶಾಸ್ತ್ರ ಅನ್ನುವಂಥ ಹಗ್ಗ ಹಚ್ರಿ, ಪ್ರವಚನ ಅನ್ನುವಂಥ ಹಚ್ರಿ, ಹದಿನೈದು ದಿನ Purana ಅನ್ನುವಂಥ ಹಗ್ಗ ಹಚ್ಚಿದ್ರಿ ಅಂದ್ರೆ ನಿಮ್ಮ ಮನಸ್ಸು ಸುಧಾರಿಸ್ತದ. ನೀವು ಕೂಡ ವೀರೇಶ್ವರ ಶರಣರ ಪುಣ್ಯಾತ್ಮರ ಭಕ್ತರಾಗಿ ನಿಮ್ಮ ಮುಕ್ತಿಯ ಪದವಿಯನ್ನು ಪಡೀಲಿಕ್ಕೆ ಬರ್ತದ ಅಂತ ಶರಣ ಹೇಳ್ಕೊಂಬಂದಾರ. ಅದಕ್ಕಾಗಿ ಕೊನೆಯದಾಗಿ ಎರಡು ನಿಮಿಷದ ಒಂದು ಉದಾಹರಣೆ ಹೇಳಿ ಮುಗಿಸ್ತೇನೆ. ಮನವೆಂಬ ಮರ್ಕಟವ ತಡೆಯಲಾರೆದು. ಈ ಮನಸ್ಸು ಗೊತ್ತದ ಕಳ್ಳತನ, ಮನವೆಂಬ ಕಳ್ಳತನ, ಇದು ಕಳ್ಳ, ಇದು ಮನಸ್ಸ. ನಮ್ಮ ಮನಸ್ಸಿಗೆ ಗೊತ್ತಿರ್ತದ ಕಳ್ಳತನ ಮಾಡಿದ್ದು, ಆದ್ರೂ ಬಾಯಿಲೆ ಏನ್ ಹೇಳ್ತೀವಂದ್ರ ನಾ ಮಾಡಿಲ್ಲ.
ಒಂದು ಉದಾಹರಣೆ ಹೇಳಿ ಮುಗಿಸ್ಬಿಡ್ತೀನಿ ಎರಡು ನಿಮಿಷದ. ಒಬ್ಬ ಹಿಂಗೆ ರಾತ್ರಿ ಏಳುಗಣ್ಣು ಹೊಕ್ಕಿದ್ದು ರೀ ಅವು. ರಾತ್ರಿ ಏಳುಗಣ್ಣು ಹೊಕ್ಕಿದ್ದು, ತಂದೆ ತಾಯಿಗೆ ಒಬ್ಬನೇ ಮಗ ಇದ್ದ. ಲಗ್ನ ಮಾಡ್ಬೇಕಂತೇಳಿ ಲಗ್ನ ವಯಸ್ಸಿಗೆ ಬಂದ ಮಗನಿಗೆ ಏಳುಗಣ್ಣು ಹೊಕ್ಕವ, ಹ್ಯಾಂಗ ಮಾಡ್ಬೇಕು ಹ್ಯಾಂಗ ಮಾಡ್ಬೇಕು. ತಂದೆ ತಾಯಿಗೆ ಚಿಂತೆ ಆಯ್ತು. ನೂರ ಒಂದು ಸುಳ್ಳು ಹೇಳಿ ಒಂದು ಲಗ್ನ ಮಾಡಂತಾರ, ಹಂಗ ಸುಳ್ಳು ಹೇಳಿ ಲಗ್ನ ಮಾಡಿಬಿಟ್ರಾಯ್ತು ಅಂತ ಹೇಳಿ ಏನು ಮಾಡದ ಅಂದ್ರ, ಆಯ್ತಂತ ಪಕ್ಕದ ಹಳ್ಳ್ಯಾಗ ಒಂದು ಹೆಣ್ಣು ನೋಡಿ ಬಂದ್ರು, ಸುಳ್ಳು ಹೇಳಿ ಲಗ್ನ ಮಾಡಿದ್ರಿ. ಮಾಡಿದ ಮ್ಯಾಲ ಮತ್ತು ಆಷಾಢದಾಗ ಏನೋ ಅತ್ತಿ ಸೊಸಿ ಇರಬಾರ್ದಂತಾರ ನೋಡ್ರಿ ಅವು. ಆಯ್ತಂತೇಳಿ ಸೊಸಿ ಏನು ಮಾಡಿಲ್ಲ ಅಂದ್ರೆ ಒಂದು ತಿಂಗಳು ಹೋದಳ್ರಿ ಅವ ತವ್ರ ಮನೆಗೆ ಹೋದಳ್ರಿ. ಹೋದ ಮೇಲೆ ಏನಾಯ್ತಂದ್ರೆ ಮತ್ತೆ ಜೀವನ ಅನ್ಸುದೇ ನೋಡ್ರಿ ಯಾರಿಗಾದ್ರು ಹೊಸದಾಗಿ ಮದುವೆ ಆಗಿಂದ. ಅವಾಗ ಅಂದ, ಯವ್ವ ಮತ್ತು ಅಕ್ಕಿ ಹೋಗ್ಯಾಳ, ಯಾರೀ ಹೆಂಡತಿ ಹೋಗ್ಯಾಳ ತವ್ರ ಮನೆಗೆ, ಅದಕ್ಕೆ ಜೀವನ ಅನಿಸ್ತದ, ಮತ್ತು ನಾ ಹೋಗಿ ಬರ್ತೀನಿ ಅಂದ. ಅವು ಅಂದ್ಲು, ಅಲ್ಲ ಯಪ್ಪ ನೂರ ಒಂದು ಹೇಳಿ ಸುಳ್ಳು ಹೇಳಿ ಲಗ್ನ ಮಾಡಂತಾರ, ನಿನಗೆ ರಾತ್ರಿ ಏಳುಗಣ್ಣು ಹೊಕ್ಕಾವ, ನಿನಗೆ ರಾತ್ರಿ ಏಳುಗಣ್ಣು ಹೊಕ್ಕಾವ, ಅದಕ್ಕೆ ಬ್ಯಾಡ ಅಂದ್ಲು. ಇಲ್ಲವ ನಾ ಹೆಂಗಾರೆ ಮ್ಯಾನೇಜ್ ಮಾಡ್ತೀನಿ, ನೀ ಏನು ಚಿಂತೆ ಬಿಡು, ಹೊತ್ತು ಮುಣಗೋದ್ರಾಗೆ ನಾ ಮನೆಗೆ ಸೇರ್ತೀನಿ ಅಂದವ ಗಂಡ ಗಬರು ಅಂದ. ಆಯ್ತು ಹೆಂಗಪ್ಪ ನೀನ್ ಇಚ್ಛಾ ನೋಡಂದ್ಲು ತಾಯಿ. ಹಾದ ಹೋದ ಮೇಲೆ ಚಿಕ್ಷಿನಿ ಅಂತ ಊರು ಹೆಂಡತಿ ತವರು ಮನೆ ಬಂದ. ಬಂದ ಮೇಲೆ ಏನದ, ಹಳೆ ಬಂದ ಹಳೆ ಬಂದ ಹಳೆ ಬಂದ ಅಂತ ನೋಡ್ರಿ. ಅತ್ತಿ ಹಳ್ಯಾಗ ಮರಳ ಕತ್ತಿ ಕರಲಿ ಕರ್ಕಿಗೆ ಮರಳ ಅಂದಂಗ ಹಳೆ ಬಂದ ನನ್ನ ಹಳೆ ಬಂದ ನನ್ನ ಹಳೆ ಬಂದ ಅಂತ ಹೇಳಿ ಅತ್ತಿ ಭಾಳ ಖುಷಿ ಆದಳ್ರಿ. ಖುಷಿಯಾಗಿ ಮುಖಕ್ಕೆ ನೀರು ಕೊಟ್ರು, ಮುಖ ತಕೊಂಡು ಎಲ್ಲ ಮಾಡದ ಮಾಡಿ ಪ್ರಸಾದ ಮಾಡ್ದ. ಸಾಯಂಕಾಲ ವಾಕಿಂಗ್ ಹೋಗ್ಬೇಕಂತ ರೋಡ ಹಿಡಿದು ಹೊಂಟಿದ್ದನ್ರಿ. ಎಷ್ಟು ಚಂದ ವಾಕಿಂಗ್ ಹೋಗ್ಬೇಕಂತ ಹೊಂಟಿದ್ದು, ಎಷ್ಟು ಚಂದ ಅದಾವ ಭೂಮಿ, ನಮ್ಮೂರು ಭೂಮಿ ಹೆಂಗ ಹಂಗೆ ಇದಾವ ನೋಡಂತ ಹೇಳಿ ಕೆಶಿಂದ ನೋಡ್ಕೋ ಅಂತ ಹೋಗೋದ್ರಾಗೆ ಅವ್ವ ಕತ್ಲಾಗಿ ಹೊತ್ತು ಮುಣುಗತ್ರಿ. ಹೊತ್ತು ಮುಣುಗತ್ರಿ. ಹೊತ್ತು ಮುಣುಗಿ ಇನ್ನೇನು ಬರ್ಬೇಕಂದಾನ, ಬರ್ಬೇಕನ್ನೋದ್ರಾಗೆ ಟೈಮ್ ಎಂಟಾಯ್ತು ಒಂಬತ್ತಾಯ್ತು. ಅಲ್ಲಿ ಏನು ಮಾಡಿದ್ರಂದ್ರೆ ಪಂಚಾಯತಿಯವರು ಆ ಗಟ್ರೆ ಸ್ವಚ್ಛ ಮಾಡಿ ಕೆಶಿಂದ ಮ್ಯಾಲಿನ ಕ್ಯಾಪ್ ಮುಚ್ಚಲಾರ ಹಂಗೆ ಬಿಟ್ಟಿದ್ರು. ಬಂದು ಧಡಗ್ಗರೆ ಬಿದ್ದು ಬಿಟ್ಟನ್ರಿ. ಯಾಕ್ರಿ ಕಣ್ಣು ಕಾಣ ಮನವರಿಯದ ಕಳ್ಳತನವಿಲ್ಲ. ಬಿದ್ದ ಮನ್ಯಾಗ ಹೆಂಡತಿ ಅತ್ತಿ ಮಾವ ಇಬ್ರು, ನನ್ನ ಹಳೆಯ ಬರ್ಲಿಲ್ಲ, ಅತ್ತಿ ಮಾವ ಹೆಂಡತಿ ಅಂದು ನಮ್ಮ ಯಜಮಾನ್ರು ಬರ್ಲಿಲ್ಲ, ರಾತ್ರಿ ಹತ್ತಾಯ್ತು ಹೋಗ್ಯಪ್ಪ ಅಂದ್ಗಳೇ ಆಯ್ತಂತೇಳಿ ಆಗಿನ ಕಾಲಕ್ಕೆ ಕಂದಿಲ್ ಹಿಡ್ಕೊಂಡು ಮಾವ ಹಳೆ ಎಲ್ಲನ ಹುಡುಕ್ಯಾಡ್ಕೋತ ಹೋದನ್ರಿ. ಹೋಗುದ್ರಾಗೆ ಅಲ್ಲಿ ಸಪ್ಪಳಾಲಕತ್ತಿತ್ರಿ ಆ ಚರಂಡ್ಯಾಗ. ಏನ ಬಿದ್ದದ ಪಂಚಾಯತಿ ಅವ್ರ ಮ್ಯಾಲಿನ ಕ್ಯಾಪ್ ಮುಚ್ಚಿಲ್ ನೋಡತ್ ಹಿಂಗೆ ಕಂದಿಲ್ ಒಳಗೆ ಬಿಟ್ಟು ಹಿಂಗೆ ನೋಡ್ತಿದ್ದ. ಯಾಕ್ರಿ ಹೇಳಿದವ್ರು ನೀವು ಇಲ್ಲಿ ಅಂದವ ಮಾವ. ಇಲ್ರಿ ಮಾವ ಅಂಥೇಳಿ ಹಿಂಗೆ ಕಂದಿಲ್ ಬಿಟ್ಟಿದ್ದ. ಗಪ್ನೆ ಮಾವನ ಕೈ ಹಿಡಿದು ಮ್ಯಾಲೆ ಇರ್ದ, ಇಲ್ಯಾಕೆ ಬಿದ್ದಿರಿ ಮಾವ ಅಂದಗಳೇ ಅವ ಹೇಳ್ದ, ನೋಡ್ರಿ, ನಾನು ನಿಮ್ಗತಿ ದೊಡ್ಡ ಜಮೀನ್ದಾರ ಅದೀನಿ, ಕಂಡಾಬಿಟ್ಟಿ ರಾಶಿ ಮಾಲು ಬೆಳಿತೀನಿ, ಹಗೆದಾಗ ಮಾಪ್ ತೊಳಕತ್ತಿದ್ದೆ ಮಾಲ್ ಹಾಕ್ಲಕ್ಕ ಅಂದ. ಮನವರಿಯದ ಕಳ್ಳತನವಿಲ್ಲ. ಗೊತ್ತದ ನನಗೆ ಇಳ್ಗಣ್ಣು ಹೊಕ್ಕಾವನ್ನೋದು, ಆದ್ರೂ ಹೇಳಕ್ ತಯಾರಿಲ್ಲ. ಈ ಸಮಾಜದೊಳಗೆ ನಾವು ಬದುಕ್ತೀವಿ, ಜೀವಿಸ್ತಾ ಇದ್ದೀವಿ ಅಂತಂದ್ರ ನಮ್ಮಲ್ಲಿ ಹಲವಾರು ದುರ್ಗುಣಗಳದಾವ, ಅಷ್ಟ ಮದಗಳದಾವ, ಇದ್ರೂ ಕೂಡ ನಾವು ಇಲ್ಲ ಅಂತ ಹೇಳ್ತೀವಂದ್ರ ನಮ್ಮಲ್ಲಿ ಗೊತ್ತದ, ಮನಸ್ಸಿಗೆ ಗೊತ್ತು. ಆಯ್ತು ಅಂತೇಳಿ ಬಂತ ಕರ್ರಗೆ ಮೈತುಂಬ ರಾಡಾಗಿತ್ತು. ಬಂದು ಸ್ನಾನ ಮಾಡಿಸಿ ಸ್ನಾನ ಮಾಡ್ದ. ಹತ್ತು ಹನ್ನೊಂದು ಗಂಟೆ ಆಗಿತ್ತು. ಗಗ್ಗರಿಗಟ್ಟಿಗೆ ತುದುಗಟ್ಟಿಗೆ ಕೂತಿದ್ದನ್ರಿ. ಅತ್ತಿ ಹಳ್ಯಾಗ ಸಜ್ಜಕ ನೀಡ್ಬೇಕಂತೇಳಿ ತಾಟ್ ತಂದಿಟ್ಟು ಕಿಶಿಂದ ಸಜ್ಜಕ ನೀಡಿದ್ರಿ. ಸಜ್ಜಕ ನೀಡಿ ತುಪ್ಪ ಕಾಸ್ಕೊಂಡು ಬಂದಿದ್ಲು. ಹಿಂಗ ಸಜ್ಜಕ ನೀಡಿದ್ಲು, ಒಳಗೆ ಹೋಗಿ ತುಪ್ಪ ಕಾಸ್ಕೊಂಡ್ ಬರೋದ್ರಾಗೆ ಒಕ್ಕಲ್ತನ ಮನಿರಿ ಕೊಟ್ಟಿಗ್ಯಾಗ ಒಂದು ಎಮ್ಮಿ ಕರ ಕಟ್ಟಿದ್ರು. ಒಟ್ಟು ತಾಟದಂತ ಸಜ್ಜಕ ನೆಕ್ಕಿ ಹೋಗಿತ್ತು. ಇವ ಹಿಂಗೆ ಕೂತಿದ್ದ ಗಂಡಗವರು. ಯಾಕ ಕಣ್ಣು ಕಾಣುವುದಿಲ್ಲ, ಹೇಳಕ್ ತಯಾರಿಲ್ಲ. ಅಲ್ರಿ ಹೇಳಿದಾರ, ಒಂದು ತಾಟ ಸಜ್ಜಕ ನೀಡೀನಿ, ಆ ಎಮ್ಮಿ ಕರ ಹಂಗೆ ನೆಕ್ತದ, ಸುಮ್ಮನೆ ಕೂತಿರಿಲ್ಲ ಅಂದಾಗ ಅತ್ತಿಗಂದ, ನೋಡ್ರಿ ಅತ್ತಿ, ನಾನು ಒಕ್ಕಲಿಗೆ ಅದೀನಿ, ನಮ್ಮ ಮನ್ಯಾಗ ಪಶು ಪಕ್ಷಿ ಪ್ರಾಣಿಗಳದಾವ, ಮೊದಲು ಪಶುಗಳಿಗೆ ನೀಡಿ ನಾವು ಹಿಂದಗಡೆ ಉಣುತ್ತೀನ್ರಿ ಅಂದ. ಮತ್ತದೇ ಸುಳ್ಳು ಹೇಳದ. ಆಯ್ತು ಅಂತೇಳಿ ಅತ್ತಿ ಆ ತಾಟ್ ತೆಗೆದ್ಲು, ಮತ್ತೊಂದು ತಾಟ್ ತಂದು ಇಟ್ಲು. ಇಟ್ಟು ಕೇಸಿಂದ ಏನದ ಸಜ್ಜಕ ನೀಡಿದ್ಲು. ಆ ಸಜ್ಜಕದ ತುಪ್ಪ ಹಾಕ್ಬೇಕಂತ ಕೈ ಎತ್ತರಿಸಿ ಹಿಂಗೆ ಹಾಕಾಗ ಚರ್ರ ಸೌಂಡ್ ಬರ್ತದ ನೋಡ್ರಿ, ಅವು ಬರ್ತದಿಲ್ಲ. ಹಿಂಗೆ ಎತ್ತಿ ಕಿಸಿನ ತುಪ್ಪ ಹಾಕಕತ್ತಿದ್ಲು. ಅವ ಅಂದ, ಇದು ಎಮ್ಮಿಕರ ಮತ್ತೆ ತಿನ್ನಾಕ ಬಂದ ಅಂತೇಳಿ ಬಾಗಿ ತುಪ್ಪ ನೀಡ್ತಿದ್ಲು. ಕೈ ಸೋಸಿ ಬೆಟ್ಟನ್ರಿ ಅತ್ತಿಗೆ ಗಿನಿಮಿನಿ ಗಿನಿಮಿನಿಗೆ ಬೆದ್ದಳು ತಿರುಕೋತ. ಯಾಕ್ರಿ ಹೇಳಿದಿರ, ಯಾಕ್ರಿ ಹೇಳಿದಿರ? ಅವ ಅಂದ, ನೋಡ್ರಿ ಅತ್ತಿ, ನೊಣ ಹೈನದ ಮನೆ ಅದಲ್ಲ, ನೊಣ ಪಣ ಭಾಳ ಆಗ್ಯಾವ, ನೊಣ ಹೊಡಿದ್ರಾಗೆ ಬಡಿತ್ರಿ ಅತ್ತಿಯರ ಅಂದ. ಆಯ್ತು ಅಂತೇಳಿ ಅತ್ತಿ ಮಾವ ಪಡಸಾಲೆ ಮುಕ್ಕೊಂಡ್ರು. ಹಾ, ಗಂಡ ಹೆಂಡತಿ ರೂಮ್ನ್ಯಾಗ ಮಲ್ಕೊಂಡ್ರು. ಮತ್ತು ರಾತ್ರಿ ಬಾರ ಒಂದಾಯ್ತ್ರಿ. ಇವೆಲ್ಲ ಬರುವೆ ಅಲ್ರಿ ಅವ, ಇವೆಲ್ಲ ಬಂದು ರೀ. ಹ್ಯಾಂಗೆ ಮಾಡೋದಪ್ಪ, ಇಷ್ಟೆಲ್ಲ ಮ್ಯಾನೇಜ್ ಮಾಡಿದೆ, ಸುಳ್ಳು ಹೇಳಿ ಏನಾರೇ ಮಾಡಿ ಇದನ್ನ ಹ್ಯಾಂಗೆ ಮಾಡೋದು, ಅತ್ತಿ ಮಾವ ಕಾಲ ಮುಕ್ಕೊಂಡಂಗೆ ಕಾಣ್ತಾರ, ಹ್ಯಾಂಗೆ ಮಾಡೋದು ಅಂತ ಆಯ್ತು ಅಂತೇಳಿ ಆಗಿನ ಕಾಲಕ್ಕೆ ಸಣ್ಣವರು ದೊಡ್ಡವರು ಎಲ್ಲರೂ ಗೌರವ ಸಂಕೇತವಾಗಿ ರುಂಬಾಲ್ ಸುತ್ತಿದ್ರು. ಹೆಂಗೆ ನಮ್ಮ ಹಿರಿಯರು ಸುತ್ತ ಹಂಗೆ ರುಂಬಾಲ್ ಸುತ್ತಿದ್ರು. ಇವನು ಹಳೆ ರುಂಬಾಲ್ ಸುತ್ತಿದ್ದ. ಆ ರುಂಬಾಲ ಹೆಂಡತಿ ಕಾಟಾಕ್ ಮುಕ್ಕೊಂಡಿದ್ಲು, ಮ್ಯಾಲ ಕಟ್ಟದ ಕಾಟದ ಕಾಲಿಗೆ ಕಟ್ಟಿ ಅದನ್ನ ಹಿಡ್ಕೊಂಡು ಹೊರಗಡೆ ತಲಬಾಗಲ್ ದಾಟಿ ಬಂದನ್ರಿ. ಬಂದು ತನ್ನ ಕೆಲಸ ಮುಗಿಸದ. ಮುಗಿಸಿದ ಮ್ಯಾಲ ಇನ್ನು ಒಳಗೆ ಹಿಡ್ಕೊಂಡು ಅದನ್ನ ಹಿಡ್ಕೊಂಡು ಹೋಗ್ಬೇಕತ್ತನ ಎಮ್ಮಿ ಕರ ಕಾಲ ಮುಕ್ಕೊಂಡಿತ್ತಲ್ರಿ. ಆ ರುಂಬಾಲ್ ಎಮ್ಮಿ ಕರಿನ ಮ್ಯಾಗ ಹೈದು ಬಂದಿತ್ತು. ಆ ಎಮ್ಮಿ ಕರ ರುಂಬಾಲ್ ತಿಂದು ಆ ಕಡೆದ ಆ ಕಡೆ ಈ ಕಡೆದ ಈ ಕಡೆ ಮಾಡಿ ಹೋಗೋದ್ಬಿಟ್ಟು ಹಿಂಗೆ ಹಿಡ್ಕೊಂಡು ಜಗ್ಗತನ ಕೈಯಾಗೆ ಬತ್ತು ರುಂಬಾಲ, ಎಲ್ಲ ಬೆರಿಕೆ ಎಮ್ಮಿ ಕರ ಮಾಡ್ಯದಪ್ಪ ಮೋಸ ಆಯ್ತು ಅಂಥೇಳಿ ಸಾವಕಾಶ ಹೋದ ಹೋದ ಹೋಗಿ ಅತ್ತಿ ಮುಕ್ಕೊಂಡಿರಿ. ಅತ್ತಿ ಕಾಲಿಗೆ ಅಡಿ ದಬ್ಬನೆ ಅತ್ತಿ ಮ್ಯಾಲ ದಪ್ಪನೆ ಬಿದ್ದೇವೆ.
ಕಾಳ್ರು ಬಂದ್ರೆ ಕಾಳ್ರು ಬಂದ್ರೆ ಕಾಳ್ರು ಬಂದ್ರೆ ಅತ್ತಿ ಕಾಳ್ರಲ್ರಿ ಅತ್ತಿ ನಾದಿ ನಿಮ್ಮ ಮಳೆ ಯಾಕ್ರಿ ಹೇಳಿದೇವ್ರ? ರಾತ್ರಿ ಬಾರ ಒಂದಾಗ್ಯದ ಇಟ್ಟೊತ್ನ್ಯಾಗ ನೀವು ಹಿಂಗೆ ಯಾಕ ನೋಡ್ರಿ ಅತ್ತಿ, ರಾತ್ರಿ ನಿಮ್ಮ ಕಪಾಳಕ್ಕೆ ಗೊತ್ತು ಗೊತ್ತಿಲ್ಲ ಹೊಡೆದೀನಿ, ತಪ್ಪಾಯ್ತಂತ ಕ್ಷಮಾ ಕೇಳಾಕ ಬಂದೀನಿ ಅನ್ನಂತ. ಮನವರಿಯದ ಕಳ್ಳತನವಿಲ್ಲ. ಗೊತ್ತದ ತನಗ ನನಗೆ ಈಳ್ಗಣ್ಣು ಹೊಕ್ಕಾವ, ಸುಳ್ಳು ಹೇಳಿ ನಮ್ಮ ಅಪ್ಪ ನಮ್ಮವ್ವ ಲಗ್ನ ಮಾಡ್ಯಾರ, ನಾ ಹೇಳಬೇಕು ಅನ್ನುವಂಥ ವಿಚಾರ ಇಲ್ಲ. ಹಾಂಗ ಜಗತ್ತಿನಾಗ ನಾವು ನಮ್ಮ ಸ್ವಾರ್ಥಕ್ಕಾಗಿ, ನಾನು ನನ್ನದು ಅನ್ನುವಂಥ ಅಹಂಕಾರಕ್ಕಾಗಿ ಹಲವಾರು ಸುಳ್ಳುಗಳನ್ನು ಈ ಜಗತ್ತಿನಲ್ಲಿ ನಾವು ಹೇಳಿ ಬದುಕ್ತಾ ಇದ್ದೀವಲ್ಲ, ಅದು ಯಾವತ್ತೂ ಕೂಡ ಶಾಶ್ವತವಲ್ಲ. ಅದಕ್ಕಾಗಿ ನೀನು ಮುಕ್ತಿಯ ಮಾರ್ಗವನ್ನು ಕಾಣಲಿಕ್ಕೆ ಈ ಜಗತ್ತಿಗೆ ಬಂದಿ ಅಂದಮೇಲೆ ಶಾಸ್ತ್ರ Purana ಪ್ರವಚನ ಅನ್ನುವಂಥದ್ದನ್ನು ನೀನು ಕೇಳಿದಾಗ ನೀನು ಭಕ್ತನಾಗ್ತಿ. ಆವಾಗ ಮುಕ್ತಿಯ ಮಾರ್ಗ ಸ್ವಲ್ಪ ನಿಮಗೆ ಸುರುಳಿತ ಆಗ್ತದೆ ಅನ್ನುವಂಥ ಸದಾಶಯನ ವ್ಯಕ್ತಪಡಿಸಿ ಇವತ್ತಿನ ದಿವಸ ಪೂಜ್ಯಪ್ಪಗಳ ಅದ್ಭುತವಾದಂಥ ವಾಣಿಯನ್ನು ನನಗೂ ಕೂಡ ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ನಿಮ್ಮೆಲ್ಲರ ಮುಂದೆ ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಂಡ ಸಮಿತಿಯವರು ಚಿಕ್ಕ ಸಿಂದಗಿಯ ಸಮಸ್ತ ಭಕ್ತರಿಂದ. ವಿಶೇಷ ಏನು ಅಂತಂದ್ರೆ, ನಾನು ನೋಡಿದ ನಾನು ಹಲವಾರು ಪುರಾಣಗಳಿಗೆ ಹೋಗ್ತೀನಿ ಪೂಜ್ಯ ಅಪ್ಪಗಳ ಒಂದು ಆಶೀರ್ವಾದದಿಂದ. ಆದ್ರೆ ಇಷ್ಟೊಂದು ಜನ ಹಿಂದಿನ ದಿನಮಾನದಲ್ಲಿ ಎಲ್ಲಿಯೂ ಸೇರುವುದಿಲ್ಲ. ವಿಶೇಷವಾಗಿ ಇನ್ನೊಂದೇನಂದ್ರೆ, ನಮ್ಮ ಯುವಕರು ಈ ಮೊಬೈಲ್ ಯುಗದಾಗ ಯುವಕರು ಹೆಂಗಂತಂದ್ರೆ ಕೈಯಾಗ ಹಿಡ್ಕೊಂಡು ಉಗುಳಚ್ಚು ಸರಸುದೇ ಸರಸುದೇ ಸರಸುದು. ಅಂಥದ್ರಾಗ ನಿಮ್ಮ ಊರಾಗ ಯುವಕರೆಲ್ಲ ಮುಂಚೂಣಿಯಲ್ಲಿ ನಿಂತ್ಕೊಂಡು ಸೇವಾದಿ ಕಾರ್ಯಗಳನ್ನು ಮಾಡಾಕತ್ತಾರಂದ್ರ ಆ ಯುವ ಸಮುದಾಯಕ್ಕೊಂದು ಜೋರಾದ ಚಪ್ಪಾಳೆನ ನನ್ನ ಕಡೆಯಿಂದ ತಾವೆಲ್ಲ ತಟ್ರಿ. ಯಾಕಂದ್ರೆ ಆಧ್ಯಾತ್ಮದಲ್ಲಿ ಸುಖ ಅದ, ಅದನ್ನು ಬಿಟ್ಟರೆ ಎಲ್ಲಿ ಇಲ್ಲ ಅನ್ನುವಂಥದ್ದನ್ನು ತಿಳ್ಕೊಂಡವ್ರು ಯಾರಂದ್ರೆ ನಿಮ್ಮೂರಿನ ಯುವ ಬಳಗ ತಿಳ್ಕೊಂಡಾರ ಅಂತ ಸೇವಾ ಕಾರ್ಯವನ್ನು ಮಾಡಾಕತ್ತಾರ. ತಾವೆಲ್ಲರೂ ಕೂಡ ಇನ್ನೂ ನಾಲ್ಕೈದು ದಿನ ಪೂಜ್ಯ ಅಪ್ಪಗಳ ವಾಣಿಯನ್ನು ಕೇಳಿ ತಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಡ್ರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ವೀರೇಶ್ವರರ ಗದ್ದಿಗೆ ಹರಿಸ್ತೀನಿ. ಹರ ಓಂ ತತ್ಸಪ್ರಭಮಣಿ ನಮಃ.
ಗ್ರಾಮ್ ಭಕ್ತಿ ಏವ ಒಲಿಯಸಿ ಎನ್ನುವ ಹಾಗೆ ಮುಕ್ತಿಗೆ ಭಕ್ತಿಯೊಂದೇ ದಾರಿ ಎನ್ನುವ ಶುಭ ಸಂದೇಶವನ್ನು ಉಪದೇಶಾಮೃತದ ಮೂಲಕ ಕರುಣಿಸಿರುವಂಥ ವೇದಮೂರ್ತಿ ಬಸಯ್ಯ ಶಾಸ್ತ್ರಿಗಳು ಯಾಳವಾರ ಪೂಜ್ಯರಿಗೆ ಅನಂತ ಭಕ್ತಿಯ ನಮನಗಳು.